Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇವತ್ತು ಗುರುವಾರ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ತಾ ಇದ್ದೀರಾ, ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆಗೆ ಐದು ನಿಮಿಷ ಇದೆ. ಇವತ್ತು ಆಗಸ್ಟ್ ಫಿಫ್ಟೀನ್ತು ಇಂಡಿಪೆಂಡೆನ್ಸ್ ಡೇ ಇತ್ತು. ಹಾಗಾಗಿ ಸ್ಕೂಲಿಗೆ ಹೋಗಿದ್ದೆ ನಾನು ಕೂಡ. ಬೆಳಿಗ್ಗೆನೆ ಸೆವೆನ್ ತರ್ಟಿಗೆಲ್ಲ ಸ್ಕೂಲಿಗೆ ಹೋಗಿದ್ವಿ. ಸ್ಕೂಲಲ್ಲಿ ಇನ್ನೂ ಫ್ಲ್ಯಾಗ್ ಹಾಯ್ಸ್ಟಿಂಗು ಅದೆಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು ಒಂಬತ್ತುವರೆ ಆಗಿತ್ತು. ಬಂದು ತಿಂಡಿ ಮಾಡಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿ ಮುಗಿಸ್ಕೊತಾ ಇದ್ದೆ. ಈಗ ಮತ್ತಷ್ಟು ಹಬ್ಬದ ಪ್ರಿಪ್ರೇಷನ್ಸ್ ಒಂದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಅಂದರೆ ಹಬ್ಬಕ್ಕೆ ತಟ್ಟೆಗಿಡೋದಕ್ಕೆ ತಿಂಡಿ ಮಾಡಬೇಕಲ್ಲ, ಸೊ ತಿಂಡಿ ನಾನಿಲ್ಲಿ ಮೂರು ಥರ ಸಿಹಿ ತಿಂಡಿಗಳು ನಾನು ಮನೇಲಿ ಮಾಡ್ಕೋತಾ ಇದ್ದೀನಿ. ಇನ್ನು ಎರಡು ಥರ ಹೊರಗಡೆಯಿಂದ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲನೂ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಾ ಇಲ್ಲ ಇವಾಗ. ಆ್ಯಂಡ್ ಹಾಗೆ ಇನ್ನೂ ಪೂಜೆ ಕೂಡ ಏನೂ ರೆಡಿ ಮಾಡ್ಕೊಂಡಿಲ್ಲ. ದೇವ್ರ ದೀಪಗಳೆಲ್ಲ ತೆಗೆದು ಅದನ್ನೆಲ್ಲ ವಾಶ್ ಮಾಡಿ ರೆಡಿ ಮಾಡಬೇಕು. ಮತ್ತು ಇನ್ನು ಮೇಲ್ಗಡೆ ಎಲ್ಲ ನಾನು ಏನು ತಟ್ಟೆ ಜೋಡಿಸೋಕ್ಕೆ ತಟ್ಟೆಗಳು ತೊಗೊಂಡಿದ್ದೀನಿ, ತಟ್ಟೆಗಳು ತೊಗೋಬೇಕು ಕೆಳಗಡೆಗೆ. ಮತ್ತು ದೀಪಾಲಯ ಕಂಬ ತೊಗೊಂಡು ಅದನ್ನೆಲ್ಲ ಕೂಡ ತೊಳೆದು ರೆಡಿ ಮಾಡ್ಕೋಬೇಕು. ಹಾಗೆ ಇನ್ನು ಮನೆ ಕಸ ಗುಡಿಸಿ ಒರೆಸಿಲ್ಲ, ಇನ್ನೂ ಇಷ್ಟೊಂದೆಲ್ಲ ಕೆಲಸ ಇದೆ. ಸೊ ಹಾಗಾಗಿ ಎಲ್ಲನೂ ಮಾಡೋದಕ್ಕೆ ಆಗೋದಿಲ್ಲ ಅಂಥೇಳಿ ಫಸ್ಟಿಗೆ ಇವಾಗ ನಾನು ತಟ್ಟೆಗಿಡೋದಕ್ಕೆ ತಿಂಡಿ ಮಾಡಬೇಕು, ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ನನಗೆ ಗೊತ್ತೇ ಇದೆ ನಿಮಗೆಲ್ರಿಗೂ, ನಾನು ಮೂರು ಥರ ತಿಂಡಿ ಯಾವಾಗಲೂ ಯೂಶ್ವಲಾಗಿ ಮಾಡ್ತೀನಿ. ಒಂದು ರವೆ ಉಂಡೆ, ಕರ್ಜಿಕಾಯಿ ಮತ್ತು ಸಿಹಿ ಪೂರಿ ಮಾಡ್ತೀನಲ್ವ, ಅದನ್ನು ಇವಾಗ ನಾನು ಮನೇಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎರಡು ಚಕ್ಲಿ ಮತ್ತು ನಿಪ್ಪಟ್ಟು ಅಥವಾ ಕಜ್ಜಾಯ, ಇನ್ಯಾವುದಾದ್ರು ಎರಡು ಥರ ತಿಂಡಿ ನಾನು ಹೊರಗಡೆಯಿಂದ ತರಿಸ್ಕೋತೀನಿ. ಇನ್ನು ಅದನ್ನು ಬಿಟ್ಟರೆ ತಿಂಡಿಗಳನ್ನ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಸ್ವಲ್ಪ ಬಾಗಿಲೆಲ್ಲ ತೊಳಿಬೇಕು. ಬಾಗಿಲಿಗೆ ನಾವು ರಂಗೋಲಿ ಹಾಕಿ ಕೆಮ್ಮಣ್ಣು ಬಳಸ್ತೀವಲ್ವ, ಇತ್ತೀಚೆಗೆ ಮಳೆಯೆಲ್ಲ ಬಂದು ಸ್ವಲ್ಪ ಅದು ಕರೆ ಕರೆ ಆ ಥರ ಆಗಿಬಿಟ್ಟಿದೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಬೇಕು ಬಾಗಿಲನ್ನೆಲ್ಲ. ಅದನ್ನೆಲ್ಲ ತೊಳೆದ ನಂತರ ಆಮೇಲೆ ಮನೆ ಕಸ ಗುಡಿಸಿ ಒರೆಸ್ಬೇಕು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಆಮೇಲೆ ಇನ್ನು ಸ್ನಾನ ಮಾಡಬೇಕು, ಪೂಜೆದೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಇಷ್ಟೊಂದೆಲ್ಲ ಕೆಲಸ ಇದೆ. ಹಾಗಾಗಿ ಇವಾಗ ಒಂದೊಂದನ್ನೇ ಶುರು ಮಾಡ್ಕೊಂಡು ಮಾಡ್ಕೊತಾ ಹೋಗಬೇಕು. ಮತ್ತು ನೆನ್ನೆ ಸಂತೆಯಿಂದ ತಂದಿದ್ದ ಸೊಪ್ಪು ಕೂಡ ನೋಡಿ ಅಲ್ಲಿ ಕವರ್ನಲ್ಲಿ ಕಟ್ಟಿಟ್ಟಿದ್ದೀನಿ, ಅದನ್ನು ಕೂಡ ನಾನು ಇನ್ನೂ ಬಿಡಿಸೇ ಇಲ್ಲ. ಅದನ್ನು ಬಿಡ್ಸೋಕ್ಕೆ ಟೈಮೇ ಆಗಿಲ್ಲ ನನಗೆ. ಹಾಗೆ ಅಲ್ಲಿ ಟೇಬಲ್ ಮೇಲೆ ನೋಡ್ತಿದ್ದೀರಾ, ಅಲ್ಲಿ ತಿಂಡಿ ಇದೆ. ಅಂದರೆ ನನ್ನ ಹಸ್ಬೆಂಡ್ ನನ್ನ ಮಗನಿಗೋಸ್ಕರ ಅಂಥೇಳಿ ದೋಸೆ ತೊಗೊಂಡು ಬಂದಿದ್ದಾರೆ ಅವನಿಗೆ. ಅವನಿನ್ನೂ ಸ್ಕೂಲಿಂದ ಬಂದಿಲ್ಲ, ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಲ್ಲ, ಅದು ಇನ್ನೂ ಮುಗ್ದಿಲ್ಲ ಅವ್ರದ್ದು. ಸೊ ನಾನು ಬಂದು ಆಯಿತು, ತಿಂಡಿ ಎಲ್ಲ ಮಾಡಿದ್ದಾಯಿತು. ಫಸ್ಟ್ ಇವಾಗ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದು ಆಮೇಲಿಂದ ತಿಂಡಿ ಮಾಡೋದಕ್ಕೆ ಶುರು ಮಾಡ್ತೀನಿ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಏನು ಮಾಡ್ತೀನಿ ಅಂತ ನಿಮಗೆ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ಓಕೆ, ಇವಾಗ ಟೀ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಟೀ ಕಾಫಿ ಕಮ್ಮಿ ಮಾಡಬೇಕು, ಆದರೆ ನಾನು ಯಾವಾಗಲೂ ಏನು ಈ ಥರ ಟೀ ಕುಡಿಯಲ್ಲ ತಿಂಡಿ ಎಲ್ಲ ಆದಮೇಲೆ. ಬಟ್ ಮನೇಲಿದ್ದಾಗ ಮಾತ್ರ ಸ್ವಲ್ಪ ಟೀ ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮನೇಲಿರುವಾಗ ಮಾತ್ರ ಈ ಟೀ ಅಭ್ಯಾಸ, ಯಾವಾಗಲೂ ಏನು ಈ ಅಭ್ಯಾಸ ಮಾಡ್ಕೊಂಡಿಲ್ಲ. ಸೊ ಕಿಚನ್ ಅಂತೂ ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ವಾಶ್ ಮಾಡಿರೋ ಪಾತ್ರೆ ಕೂಡ ಇಲ್ಲೇ ಇದೆ, ಎಲ್ಲನೂ ಅರೇಂಜ್ ಮಾಡಿ ಅದು ಜಾಗಕ್ಕೆ ಎತ್ತಿಡಬೇಕು.
ಮಧ್ಯಾಹ್ನಕ್ಕೆ ಅಡುಗೆ ಕೆಲಸ ಏನೂ ಇಲ್ಲ, ಯಾಕಂದರೆ ನಿನ್ನೆ ಮಾಡಿದ್ದು ಸ್ವಲ್ಪ ಬೇಳೆ ಸಾಂಬಾರೇ ಇದೆ. ತೋರಿಸ್ತೀನಿ ನೋಡಿ.
ನಿನ್ನೆ ರಾತ್ರಿಯೇ ಬೇಳೆ ಸಾಂಬಾರು ಮಾಡಿದ್ದೆ, ಅದಿದೆ, ಅದು ಸ್ವಲ್ಪ ಬಿಸಿ ಮಾಡಿದ್ದೀನಿ ಇವಾಗ. ಮಧ್ಯಾಹ್ನಕ್ಕೆ ನನ್ನ ಹಸ್ಬೆಂಡ್ ಕೂಡ ಇರೋದಿಲ್ಲ, ಅವರು ಯಾವುದೋ ಒಂದು ಫಂಕ್ಷನ್ ಇದೆ, ಬರ್ಡೇ ಫಂಕ್ಷನ್ನು, ಸೊ ಅಲ್ಲಿಗೆ ಹೋಗ್ತಾರೆ. ಇನ್ನು ನಾನು ನನ್ನ ಮಗ ಇಬ್ಬರೇ. ಹಾಗಾಗಿ ರೈಸೇ ಇದೆ, ರಾತ್ರಿ ಮಾಡಿರೋ ರೈಸು ಕೂಡ ಇದೆ.
ಹಾಗಾಗಿ ಆ ರೈಸ್ ಯಾಕೆ ವೇಸ್ಟ್ ಮಾಡೋದು, ಅದನ್ನೇ ನಾನು ನನ್ನ ಮಗ ಮಧ್ಯಾಹ್ನ ತಿನ್ಕೋತೀವಿ. ಇವಾಗ ತಿಂಡಿ ಮಾಡಿರೋದು ಕೂಡ ಲೇಟು, ಒಂದು ಹತ್ತುವರೆ ಆಗಿತ್ತು ನಾನು ತಿಂಡಿ ಮಾಡಿದಾಗ. ಸ್ವಲ್ಪ ನಿನ್ನೆ ಸಂತೆಯಿಂದ ಅವರೆಕಾಯಿ ತೊಗೊಂಬಂದಿದ್ದೆಲ್ಲ ಬಿಡಿಸಿ ಎತ್ತಿಡಬೇಕಿತ್ತಲ್ವ, ಹಾಗಾಗಿ ಅದನ್ನು ಬಿಡಿಸ್ತಾ ಸ್ವಲ್ಪ ಟೈಮ್ ಆಯಿತು. ಹತ್ತುವರೆಗೆ ನಾನು ತಿಂಡಿ ಮಾಡಿದ್ದು. ಹಾಗಾಗಿ ಊಟದಕ್ಕೇನು ಅಷ್ಟೊಂದು ಟೆನ್ಷನ್ ತೊಗೊಳಂಗಿಲ್ಲ. ಸಾಂಬಾರಿದೆ, ರೈಸು ಕೂಡ ಇದೆ, ಅದನ್ನೇ ಹೇಗೋ ಮಾಡ್ಕೊಳ್ಳೋದು. ಫಸ್ಟ್ ಇವಾಗ ಕೆಲಸಗಳನ್ನ ಮುಗಿಸ್ಬೇಕು. ಮತ್ತು ಮೇಲೆ ಅಟ್ಟದ ಮೇಲೆ ನಾನು ದೀಪಲೆ ಕಂಬ ಎಲ್ಲ ಇಟ್ಬಿಡ್ತೀನಿ, ಎಲ್ಲ ತಗೋಬೇಕು. ಎಷ್ಟೊಂದು ಕೆಲಸಗಳಿದೆ, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ.
ಓಕೆ, ಈಗ ಟೀ ಮಾಡಿ ಕುಡ್ದಿದ್ದಾಯಿತು. ಟೀ ಕುಡ್ದ ನಂತರ ನಾನಿವಾಗ ತಿಂಡಿಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ರವೆ ಉಂಡೆ ಮಾಡೋಣ ಅಂತ ಅದನ್ನು ಶುರು ಮಾಡ್ಕೊತಾ ಇದ್ದೀನಿ. ಇದು ರೆಸಿಪಿ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅಂದರೆ ಲಾಸ್ಟ್ ಇಯರೇನೆ, ಬಟ್ ಇವಾಗ ಮತ್ತೆ ಇನ್ನೊಂದು ಸಲ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ಆ ತುಪ್ಪಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಒಂಥರ ಏನು ತುಂಬ ಹಿಂದೆ ಎಲ್ಲ ನಮ್ಮ ಅಜ್ಜಿ ಅಮ್ಮಂದಿರು ಮಾಡ್ತಿದ್ದಂಥ ಒಂದು ರೆಸಿಪಿ. ತುಂಬಾ ಈಸಿಯಾಗಿ ಆಗುತ್ತೆ, ಬೇಗ ಆಗುತ್ತೆ ಆ್ಯಂಡ್ ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾನು ಯಾವಾಗಲೂ ಅಷ್ಟೇ ಯೂಶ್ವಲಾಗಿ ಪ್ರತಿ ವರಮಹಾಲಕ್ಷ್ಮಿ ದಿನ ನಾನು ಮಿಸ್ ಮಾಡದೆ ಮಾಡ್ತೀನಿ. ಹಾಗೆ ನನ್ನ ಮಗನ ಕೂಡ ತುಂಬ ಇಷ್ಟ ರವೆ ಉಂಡೆ ಅಂತ ಹೇಳಿದ್ರೆ, ಹಾಗಾಗಿ ಮಧ್ಯ ಮಧ್ಯ ಬೇಕಂದ ಕೂಡ ನಾನು ಮಾಡಿಕೊಡ್ತಾ ಇರ್ತೀನಿ. ಸೊ ನೋಡಿ, ಇವಾಗ ಗೋಡಂಬಿ ಫ್ರೈ ಮಾಡಿದ್ದಾಯಿತು. ಅದಾದ ನಂತರ ಇವಾಗ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿನೂ ಫ್ರೈ ಆದ ನಂತರ ನಾವು ನೆಕ್ಸ್ಟ್ ಇವಾಗ ಅದಕ್ಕೆ ರವೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಡೈರೆಕ್ಟಾಗಿ ಇದನ್ನು ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ನಮ್ಗೆ ಟೈಮ್ ಇದ್ದರೆ ಈ ದ್ರಾಕ್ಷಿ ಗೋಡಂಬಿ ತೆಗೆದ್ಬಿಟ್ಟು ಆಮೇಲೆ ರವೆನ ಹಾಕ್ಕೊಂಡು ಹುರ್ಕೋಬೇಕು. ಬಟ್ ನಾನು ಇವಾಗ ತುಂಬ ಜಾಸ್ತಿ ಏನು ಮಾಡ್ತಿಲ್ವಲ್ಲ, ಜಸ್ಟ್ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಈ ಡೈರೆಕ್ಟ್ ಈ ತುಪ್ಪಕ್ಕೇ ರವೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ರವೆ ಘಮ ಬರಬೇಕು, ಅಲ್ಲಿ ತನಕ ಅದನ್ನು ನಾವು ಹುರ್ಕೋಬೇಕಾಗುತ್ತೆ. ಸೊ ತುಪ್ಪದಲ್ಲಿ ನೋಡಿ ರವೆನ ಘಮ ಬರಬೇಕು, ಸ್ವಲ್ಪ ಕಲರ್ ಸ್ವಲ್ಪ ಲೈಟ್ ಆಗುತ್ತೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ರವೆನ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಇಲ್ಲಾಂದರೆ ಅದು ಒಂಥರ ತುಂಬ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಸೊ ಇವಾಗ ನೋಡಿ ರವೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾಯಿತು. ಇವಾಗ ಅದಕ್ಕೆ ನಾನು ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಕೊಬ್ಬರಿನ ತುರಿದಾದ್ರೂ ಹಾಕೋಬೋದು, ಅಥವಾ ನಾನಿಲ್ಲಿ ಮಿಕ್ಸಿಯಲ್ಲಿ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಗನೆ ಆಗುತ್ತೆ ಅನ್ನೋ ಕಾರಣಕ್ಕೆ.
ತುರಿಯೋದು ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಇವಾಗ ಕೊಬ್ಬರಿನೂ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಇದಾದ ನಂತರ ನಾವು ನೆಕ್ಸ್ಟ್ ಇವಾಗ ನಮಗೆ ಸಿಹಿ ಎಷ್ಟು ಬೇಕು ನೋಡಿ ರವೆ ಉಂಡೆಗೆ ಅಷ್ಟು ನಾವಿಲ್ಲಿ ಸಕ್ಕರೆಯನ್ನು ಹಾಕೋಬೇಕು. ನಿಮ್ಮ ಸಿಹಿಗೆ ಅನುಗುಣವಾಗಿ ನಿಮಗೆ ಎಷ್ಟು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಜಾಸ್ತಿ, ಅಥವಾ ಕಡಿಮೆ ಇಷ್ಟಪಡ್ತೀರಾ ಅಂದರೆ ಕಡಿಮೆ. ನಾನಿಲ್ಲಿ ಒಂದರಿಂದ ಒಂದೂವರೆ ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಅಷ್ಟು ಸಾಕಾಗುತ್ತೆ ಅಂತ ಹೇಳಿ. ಸೊ ಇವಾಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದಾದ ನಂತರ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನ ಹಾಕೋಬೇಕು. ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಎಷ್ಟು ಬೇಕು ನೋಡಿ ಕನ್ಸಿಸ್ಟೆನ್ಸಿ ಆ ಥರ ನೋಡಿಕೊಂಡು ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬಹುದು. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ನಾನಿಲ್ಲಿ ಒಟ್ಟಿಗೆ ಹಾಲನ್ನು ಹಾಕ್ಬಿಟ್ಟು ನೀಟಾಗಿ ಈ ಥರ ಕಲಿಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ಅದನ್ನು ಬಿಸಿ ಇರೋವಾಗೇನೆ ನೀಟಾಗಿ ನಮಗೆ ಯಾವ ಸೈಜ್ಗೆ ಉಂಡೆ ಬೇಕು ನೋಡಿ ಆ ಸೈಜಿಗೆ ಉಂಡೆ ಮಾಡಿಕೊಂಡ್ರೆ ರವೆ ಉಂಡೆ ರೆಡಿ ಆಗುತ್ತೆ. ನಾನು ಸ್ವಲ್ಪ ಇಲ್ಲಿ ದಪ್ಪದಾಗೇನೆ ಉಂಡೆನ ಮಾಡ್ಕೋತಾ ಇದ್ದೀನಿ. ದೇವರಿಗೆ ಪೂಜೆಗೆ ಇಡ್ತೀನಲ್ವ, ಹಾಗಾಗಿ ನಾವು ತಿನ್ನೋದಕ್ಕಾದ್ರೆ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಅದನ್ನು ಕಟ್ಕೋಬಹುದು. ಸೊ ನೋಡಿ ಎಷ್ಟು ದಪ್ಪ ಕಟ್ತಾ ಇದ್ದೀನಿ ಅಂತ ಹೇಳಿ, ಇನ್ನೂ ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇರುವಾಗಲೇ ಕಟ್ಕೊತಾ ಇದ್ದೀನಿ. ಸೊ ಆ ಥರ ಆವಾಗ ಕಟ್ಕೊಂಡಾಗ ಏನಾಗುತ್ತೆ ಅಂದರೆ ನೀಟಾಗಿ ಉಂಡೆ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಅದು ಪುಡಿ ಪುಡಿ ಥರ ಆಗಿಬಿಡುತ್ತೆ. ಹಾಗಾಗಿ ಸೊ ಇವಾಗ ನೋಡಿ ಎಲ್ಲ ಉಂಡೆಗಳನ್ನು ಮಾಡಿ ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಇಲ್ಲಿಗೆ ರವೆ ಉಂಡೆ ಮಾಡಿದ್ದು ಆಯಿತು. ಸೊ ರವೆ ಉಂಡೆ ಆದ ನಂತರ ನಾನು ನೆಕ್ಸ್ಟು ಪೂರಿ ಮತ್ತು ಕರ್ಜಿಕಾಯಿನ ಮಾಡ್ಕೋಬೇಕು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ
ಒಂದರಿಂದ ಒಂದೂವರೆ ಕಪ್ಪಷ್ಟು ರವೆ ಹಾಕಿದ್ದೆ, ಅಷ್ಟಕ್ಕೆ ನನಗೆ ಇಷ್ಟು ಉಂಡೆಗಳಾಯಿತು. ಪೂಜೆಗೆ ಸಾಕು ಅಲ್ವಾ ಇಷ್ಟ, ಅದಕ್ಕಾಗಿ ನಾನು ಇಷ್ಟೇ ಇಷ್ಟು ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿನೂ ಹಾಕ್ಕೊಂಡು ಮಾಡ್ಕೋಬಹುದು. ಇವಾಗ ಇದನ್ನು ಎತ್ತಿಟ್ಕೊಂಡು ನೆಕ್ಸ್ಟ್ ನಾನು ಇವಾಗ ಇಲ್ಲಿ ಕರ್ಜಿಕಾಯಿ ಏನು ಮಾಡಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಫಿಲ್ಲಿಂಗ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಆ ಫಿಲ್ಲಿಂಗಿಗೆ ಇಲ್ಲಿ ನಾನು ಹುರ್ಗಡ್ಲೆನ ತೊಗೊಂಡು ಸ್ವಲ್ಪ ಅದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಆ ಹುರ್ಗಡ್ಲೆ ಪೌಡರ್ಗೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಂಡು ನಂತರ ಪುಡಿ ಮಾಡಿರುವಂಥ ಸಕ್ಕರೆ ಪುಡಿನೂ ಕೂಡ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪುಡಿ ಅಥವಾ ಡೈರೆಕ್ಟಾಗಿ ಸಕ್ಕರೆ ಕೂಡ ಹಾಕ್ಕೋಬಹುದು, ಏನು ತೊಂದರೆ ಇಲ್ಲ. ನಾನು ಇಷ್ಟು ದಿವಸ ಏನು ಮಾಡ್ತಿದ್ದೆ ಅಂತಂದರೆ ಕೊಬ್ಬರಿ ಸಕ್ಕರೆ ಥರ ಮಾಡ್ಕೊತಿದ್ದೆ. ಮೀನ್ಸ್ ಕಡಲೆ, ಕೊಬ್ಬರಿ, ಸಕ್ಕರೆ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಅದನ್ನು ಫಿಲ್ಲಿಂಗ್ ಮಾಡ್ತಾಯಿದ್ದೆ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಕಡಲೆನ ಪೌಡರ್ ಮಾಡಿ ಕೊಬ್ಬರಿ ಮತ್ತು ಸಕ್ಕರೆ ಪೌಡರು ಸ್ವಲ್ಪ ಏಲಕ್ಕಿನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೈದಾ ಹಿಟ್ಟು ಕೂಡ ನೋಡಿ ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅದನ್ನು ನೆಂದಿದೆ. ಈಗ ಅದನ್ನು ನಾವು ಲಟ್ಟಿಸ್ಕೋಬೇಕು. ಮೀನ್ಸ್ ನಾವೇನು ಪೂರಿನ ಲಟ್ಟಿಸ್ಕೋತೀವಲ್ವ, ಸೊ ಆ ಥರ ಲಟ್ಟಿಸ್ಕೋಬೇಕು. ನಾನಿಲ್ಲಿ ದೊಡ್ಡದಾಗಿ ಒಂದು ದೊಡ್ಡ ಪೂರಿ ಏನು ಚಪಾತಿ ಥರ ಲಟ್ಟಿಸ್ಕೊಂಡು ಅದನ್ನು ನಾನು ಒಂದು ಏನು ಯಾವುದಾದ್ರೂ ಬಾಕ್ಸ್ದು ಮುಚ್ಚಳದಿಂದ ಅದನ್ನು ನಾನು ಒಂದು ಕರೆಕ್ಟ್ ಶೇಪಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಆ ರೀತಿ ಮಾಡ್ಕೊಂಡಾಗ ಎಲ್ಲ ಕೂಡ ಈವನ್ ಆಗಿ ಒಂದೇ ಶೇಪಲ್ಲಿ ಬರುತ್ತೆ, ಒಂದೇ ಥರ ಸರ್ಕಲಲ್ಲಿ ಇರುತ್ತೆ ಅಂತ ಕಾರಣಕ್ಕೆ. ಸೊ ಇವಾಗ ಎಲ್ಲನೂ ಕೂಡ ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ಫಿಲ್ಲಿಂಗನ್ನು ಹಾಕ್ಕೊಂಡು ಕ್ಲೋಸ್ ಮಾಡ್ಕೋಬೇಕು. ಮಧ್ಯಕ್ಕೆ ನಾನಿಲ್ಲಿ ನಾನೇನು ಫಿಲ್ಲಿಂಗ್ ಮಾಡ್ಕೊಂಡಿದ್ದೆ ಅಲ್ವಾ, ಕಡಲೆ ಮತ್ತು ಸಕ್ಕರೆ ಎಲೆ ಮತ್ತು ಕೊಬ್ಬರಿ ಇದ್ದುದು, ಆ ಪುಡಿನ ಹಾಕ್ಕೊಂಡು ಈ ರೀತಿ ಅದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿ ಆ ತುದಿಗಳನ್ನ ಸ್ವಲ್ಪ ಫಸ್ಟ್ ಪ್ರೆಸ್ ಮಾಡ್ಕೊಬೇಕು. ಆವಾಗ ನೀಟಾಗಿ ಅದು ಬಿಡಿಸ್ಕೊಳ್ಳಲ್ಲ, ಅಂಟ್ಕೊಳ್ಳುತ್ತೆ, ಎಣ್ಣೆಗೆ ಬಿಟ್ಟಾಗ ಕೂಡ ಅದೇನು ಬಿಡಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ಇದನ್ನು ಸ್ವಲ್ಪ ಮಡ್ಚ್ಕೊಂಡು ಬರಬೇಕು. ತುದಿಗಳನ್ನು ಒಂದು ಸ್ವಲ್ಪ ಮಡ್ಸ್ಕೊಂಡ್ರೆ ಅದು ನೀಟಾಗಿ ಏನೋ ಕಚ್ಕೊಳ್ಳುತ್ತೆ. ಆವಾಗ ನಾವು ಎಣ್ಣೆನಲ್ಲಿ ಹಾಕಿದ್ರು ಕೂಡ ಅದೇನನ್ನು ಏನು ಬಿಡಿಸ್ಕೊಳ್ಳೋದಿಲ್ಲ ಪೌಡರು. ಹಾಗಾಗಿ ಇವಾಗ ಕರ್ಜಿಕಾಯಿ ಎಲ್ಲ ನಾನು ಮಡಿಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ನಾನು ಪೂರಿಗೆ ನಾನು ಪೂರಿಯನ್ನು ಕೂಡ ಲಟ್ಟಿಸ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆನಲ್ಲಿ ಎಣ್ಣೆನ ಕಾಯಿಸ್ಕೋಬೇಕು. ಎಣ್ಣೆ ಕಾಯಿಸ್ಕೊಂಡು ನಾವೇನು ನಾರ್ಮಲಾಗಿ ಪೂರಿ ಮಾಡ್ತೀವಲ್ವ ಆ ಥರನೇ ಸ್ವಲ್ಪ ಇನ್ನೊಂಚೂರು ಮಂದಕ್ಕೆ ಇದನ್ನು ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಅವಾಗ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಅದನ್ನು ನೋಡಿ ಎರಡೂ ಕಡೆ ಸ್ವಲ್ಪ ಕಲರ್ ಬರಬೇಕು, ಬ್ರೌನಿಶ್ ಕಲರ್ ಆಗಿ ಅಲ್ಲಿ ತನಕ ಅದನ್ನು ನಾವು ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ. ಇಲ್ಲಾಂದರೆ ಅದು ಚಪ್ ಮಾಮೂಲಿ ಪೂರಿ ಬರುತ್ತಲ್ಲ ಆ ಥರ ಮೆತ್ತೆ ಆಗಿಬಿಡುತ್ತೆ. ಆ ಥರ ಇರಬಾರ್ದು, ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು. ಈ ಹಪ್ಪಳ ಎಲ್ಲ ಬರುತ್ತೆ ನೋಡಿ, ಆ ಟೈಪಲ್ಲಿ ಕ್ರಿಸ್ಪಿಯಾಗಿ ಆಗಬೇಕು. ಅಲ್ಲಿ ತನಕ ಇದನ್ನು ಬೇಯಿಸ್ಕೊಂಡು ಇದಾದ ನಂತರ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಮತ್ತು ಏಲಕ್ಕಿ ಪೌಡರು, ಏಲಕ್ಕಿ ಮತ್ತು ಸಕ್ಕರೆನ ಹಾಕ್ಕೊಂಡು ಒಟ್ಟಿಗೆ ಎಲ್ಲ ಪೌಡ್ರು ಮಾಡಿಕೊಂಡು ಆ ಪೌಡರ್ನ ಇದ್ರ ಮೇಲೆ ನಾವು ಸ್ಪ್ರಿಂಕಲ್ ಮಾಡಬೇಕು. ನಾನಿಲ್ಲಿ ಪೂರಿನ ಏನು ಎಣ್ಣೆಯಲ್ಲಿ ಫ್ರೈ ಮಾಡಿ ಕೊಡ್ತಾ ಇದ್ದೀನಿ. ನನ್ನ ಮಗ ಎಲ್ಲಾನು ಕೂಡ ಅದಕ್ಕೆ ಸಕ್ಕರೆ ಪುಡಿನ ಹಾಕಿ ಅದನ್ನು ಏನು ರೆಡಿ ಮಾಡ್ತಾ ಇದ್ದಾನೆ. ಸೊ ಇದನ್ನೇ ನಾವು ಸ್ವೀಟ್ ಪೂರಿ ಅಂತ ಹೇಳ್ತೀವಿ. ಇದಕ್ಕೆ ನಾವು ಹಾಲು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹಾಲನ್ನ ಕಾಯಿಸ್ಕೊಂಡು ಈ ಪೂರಿ ಮೇಲೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಸ್ವಲ್ಪ ಮೆತ್ತೆ ಆಗುತ್ತೆ ಹಾಲು ಹಾಕ್ಕೊಂಡಾಗ, ಮತ್ತು ಸಕ್ಕರೆ ಪುಡಿ ಕೂಡ ಹಾಕಿರ್ತೀವಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾರಿಗೂ ಇದು ಈ ರೆಸಿಪಿ ಗೊತ್ತಿಲ್ಲ ಅಂದ್ರೆ ಒಂದ್ಸಲ ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನನ್ನ ಮಗ ನೋಡಿ ಇವಾಗಿಲ್ಲಿ ಅದಕ್ಕೆ ಈ ಥರ ಸಕ್ಕರೆ ಪುಡಿನೆಲ್ಲನ ಸ್ಪ್ರಿಂಕಲ್ ಮಾಡಿ ಅದನ್ನು ಎತ್ತಿಡ್ತಾ ಇದ್ದಾನೆ. ಸೊ ಈ ರೀತಿ ಪೂರಿ ಕೂಡ ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ನಾನಿಲ್ಲಿ ಕರ್ಜಿಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ರವೆ ಉಂಡೆನೂ ಆಯಿತು ಮತ್ತು ಪೂರಿನೂ ಆಯಿತು. ಇವಾಗ ಒಂದು ಎಂಟೇನೋ ಮಾಡಿದ್ದೀನಿ ಅಷ್ಟೇ ಕರ್ಜಿಕಾಯಿನೂ. ಪೂರಿ ಅಂತೂ ಕರೆಕ್ಟಾಗಿ ಐದೇ ಐದು ಮಾಡಿದ್ದೀನಿ, ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಸುಮ್ಮನೆ ನಮಗೆ ಟೈಮ್ ಇವಾಗ ಜಾಸ್ತಿ ಇಲ್ಲ, ಇರೋ ಟೈಮಲ್ಲಿ ಎಷ್ಟಾಗುತ್ತೋ ಪೂಜೆಗೆ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೋಡಿ ಕರ್ಜಿಕಾಯಿ ಮತ್ತು ಪೂರಿ ಕೂಡ ರೆಡಿ ಆಯಿತು. ಇದನ್ನು ನಾನು ಒಂದು ಕಡೆ ಹಾಕಿದ್ದೀನಿ. ಮತ್ತು ರವೆ ಉಂಡೆ ಕೂಡ ಮತ್ತೊಂದು ಏನು ಕೆಳಗಡೆ ಈ ಬಾಕ್ಸ್ ಇದೆಯಲ್ಲ ಇದರಲ್ಲಿ ನಾನು ರವೆ ಉಂಡೆನ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟು ಇವಾಗ ಪೂಜೆಗೆ ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ಕಳ್ ಏನು ಕಳಸ ಎಲ್ಲ ತೆಗೆದು ಪೂಜೆದು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ಇವಾಗ ನಾನೇನು ಕಳಸ ಇಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ದೇವ್ರು ಕೂರಿಸ್ತೀವಲ್ವ, ಹಾಗಾಗಿ ದೇವ್ರನ್ನ ಕೂರಿಸಿದಾಗ ಎರಡೆರಡು ಕಳಸ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗಲೇ ಟೈಮ್ ಆಗಿತ್ತು, ನೈಟು ಒಂದು ಸೆವೆನ್ ತರ್ಟಿ. ಹಾಗಾಗಿ ಇವಾಗ ದೇವ್ರದ್ದು ಕೂರಿಸೋದಕ್ಕೆಲ್ಲ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಫಸ್ಟು ನಾನು ಬ್ಯಾಕ್ಗ್ರೌಂಡನ್ನು ಅದಕ್ಕೆ ಕಟ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡೆಲ್ಲ ಹಾಕ್ಬಿಟ್ಟು ಟೇಬಲ್ನ ಇಟ್ಟು ಟೇಬಲ್ ಮೇಲೆ ಒಂದು ಬಿಳಿ ಇದು ಪಂಚನ್ನು ಹಾಸ್ಕೊಂಡಿದ್ದೀನಿ. ಅದಾದ ನಂತರ ಒಂದು ತಟ್ಟೆನಲ್ಲಿ ಅಕ್ಕಿನ ಹಾಕಿದ್ದೀನಿ. ಯಾಕಂದರೆ ಬಿನ್ಗೆ ಬಾಟಮ್ ಏನು ಫ್ಲ್ಯಾಟಾಗಿರೋದಿಲ್ಲ ಅಲ್ವಾ, ಹಾಗಾಗಿ ಅದು ಜರುಗಾಡಬಾರ್ದು. ಮತ್ತು ಕೆಳಗಡೆ ಅಕ್ಕಿ ಹಾಕ್ಬಿಟ್ಟೆ ನಾವು ಕಳ್ಸಿದ್ದು ಆ ಬಿಂದಿಗೆನ ಇಡಬೇಕು. ಹಾಗಾಗಿ ಈಗ ತಟ್ಟೆನಲ್ಲಿ ಅಕ್ಕಿ ಹಾಕಿಟ್ಬಿಟ್ಟು ಅದಾದ ನಂತರ ಅದ್ರ ಮೇಲೆ ನಾನು ನೀರು ತುಂಬಿಸಿ ಬಿಂದಿಗೆನ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಟೀಲ್ ಬಿಂದಿಗೆ ಇಡಬಾರ್ದು ಅಂತ ಹೇಳ್ತಾರೆ, ಬಟ್ ಸದ್ಯಕ್ಕೆ ನಮ್ಮ ಮನೇಲಿ ಇವಾಗ ಸ್ಟೀಲ್ ಬಿಂದಿಗೆನೇ ಇರೋದು. ನೋಡೋಣ, ನಾನು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಏನದು ಹಿತ್ತಾಳೆದು ಬಿಂದಿಗೆನ ತೊಗೋಬೇಕು ಸದ್ಯಕ್ಕೆ. ಹಾಗಾಗಿ ಈ ವರ್ಷ ಸ್ಟೀಲ್ ಬಿಂದಿಗೆನಲ್ಲೇ ನಾನು ಇಲ್ಲಿ ಪೂಜೆ ಮಾಡೋ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಗಂಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಗಂಗೆ ಪೂಜೆ ಮಾಡಿಕೊಂಡು ಆನಂತರ ನಾವು ಮಿಕ್ಕಿದೆಲ್ಲ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಗಂಗೆ ಪೂಜೆ ಮಾಡಲಿಕ್ಕೆ ನಾನು ಬಿಂದಿಗೆನಲ್ಲಿ ನೀರಿಟ್ಟೆ ಅಲ್ವಾ, ಆ ಬಿಂದಿಗೆ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಹಾಗೆ ಒಂದು ಐದು ರೂಪಾಯಿದು ಗೋಲ್ಡ್ ಕಾಯಿನ್ ಕೂಡ ಹಾಕಿದ್ದೀನಿ. ಅಥವಾ ನಮ್ಮ ಮನೇಲಿ ಗೋಲ್ಡ್ ಇದ್ದರೆ ಗೋಲ್ಡ್ ಕೂಡ ಹಾಕ್ಕೋಬಹುದು. ಅದನ್ನು ಹಾಕಿ ನಾನಿಲ್ಲಿ ಪೂಜೆ ಮಾಡಿ ನಂತರ ಇವಾಗ ನಾನು ದೇವ್ರ ಏನು ಕಳ್ಸೋಕ್ಕೆ ಸೀರೆನ ಉಡ್ಸೋದಕ್ಕೆ ಶುರು ಮಾಡಿದ್ದೀನಿ. ಆದರೆ ಫಸ್ಟಿಗೆ ನಾನಿಲ್ಲಿ ಮೊದಲನೇ ಬಿಂದಿಗೆಗೆ ನಾನು ಕಡ್ಡಿನ ಕಟ್ಕೋತಾ ಇದ್ದೀನಿ. ಆದರೆ ನಾವು ಎರಡು ಬಿಂದಿಗೆ ಏನಾದರೂ ನಾವು ಅಥವಾ ಎರಡು ನಾವು ಒಂದು ಚೊಂಬು ಒಂದು ಬಿಂದಿಗೆ ನಾವು ಕೂರಿಸ್ತೀವಿ ಅಂದರೆ ಇನ್ನು ಮೇಲ್ಗಡೆ ಏನು ಇಟ್ಕೋತೀವಲ್ವ ಚೊಂಬು, ಅದಕ್ಕೆ ನಾವು ಕಡ್ಡಿನ ಕಟ್ಟಬೇಕಾಗುತ್ತೆ. ನಾನು ಫಸ್ಟಿಗೆ ಇಲ್ಲಿ ಒಂದು ಬಿಂದಿಗೆಗೆ ಉಡ್ಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ, ಬಟ್ ಆಮೇಲೆ ಬೇಡ ಅಂಥೇಳಿ ಎರಡು ಬಿಂದಿಗೆನ ಅಂದರೆ ಮೀನ್ಸ್ ಒಂದು ಚ ಒಂದು ಬಿಂದಿಗೆ ಮತ್ತು ಒಂದು ಚೊಂಬನ್ನು ಹಾಕೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಮತ್ತೆ ನಾನು ಚೇಂಜ್ ಮಾಡ್ತೀನಿ ಆಮೇಲೆ. ಸೊ ಇವಾಗ ನೋಡಿ ನಾನು ನಾನೇನು ತೊಗೊಂಡು ಬಂದಿದ್ನಲ್ಲ ಆ ಸೀರೆ, ಅದನ್ನು ನಾನು ಇವಾಗ ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಸೆರ್ಗೇನು ಬರುತ್ತೆ, ಸೆರ್ಗಲ್ಲಿ ಒಂದು ಮಾರು ಉದ್ದ ಬರುವಷ್ಟು ಸೀರೆನ ನಾವು ನೆರಿಗೆ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಅಷ್ಟು ಒಂದು ಮಾರು ಬರುವಷ್ಟು ನೀಟಾಗಿ ನಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ನಾನು ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಂಥ ಕಂಪ್ಲೀಟ್ ಎಲ್ಲ ಸೀರೆನೂ ನಾವು ಅದನ್ನು ನೆರಿಗೆ ಮಾಡ್ಕೋಬೇಕು. ಮೇಲೆ ಕೆಳಗೆ ಎರಡೂ ಕಡೆ ಕೂಡ ನೀಟಾಗಿ ನೆರಿಗೆ ಬರಬೇಕು ನೋಡಿ, ಆ ರೀತಿಯಲ್ಲಿ ನೆರಿಗೆ ಮಾಡ್ಕೋಬೇಕು. ನಾನಿಲ್ಲಿ ನಾವೇನು ಬಟ್ಟೆ ಒಣಗೋಕೆ ಅದಕ್ಕೆ ಬಳಸ್ತೀವಲ್ಲ ಕ್ಲಿಪ್, ಆ ಕ್ಲಿಪ್ಪನ್ನು ಹಾಕ್ಕೊಂಡು ಈ ಥರ ನಾನು ನೆರಿಗೆಗಳನ್ನ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನನ್ನ ಮಗನ ಹೆಲ್ಪ್ ಕೂಡ ತೊಗೊಂಡೆ, ಯಾಕಂದರೆ ಕೆಳಗಡೆ ನೀಟಾಗಿ ನೆರಿಗೆ ಮಾಡಬೇಕಂದ್ರೆ ಯಾರಾದರೂ ಇಟ್ಕೋಬೇಕಾಗುತ್ತೆ. ಸೊ ಆ ರೀತಿ ಮಾಡ್ಕೊಂಡ ನಂತರ ಆ ಎರಡು ಏನು ನೆರಿಗೆ ಇರ್ತದನ್ನ ಮಧ್ಯದಿಂದ ತೊಗೊಂಡು ಬಂದು ಬಿಂದಿಗೆಗೆ ಅದನ್ನು ನಾನು ಉಡ್ಸಿದ್ದೀನಿ. ನಂತರ ಬ್ಲೌಸ್ ಪೀಸ್ ಏನಿತ್ತು ಆ ಬ್ಲೌಸ್ ಪೀಸ್ನ ಈ ಥರ ನಾನು ದೇವ್ರಿಗೆ ಬ್ಲೌಸ್ ಥರ ರವಕೆ ಥರ ಮಾಡಿದ್ದೀನಿ. ನಾನಿಲ್ಲಿ ನಾನೇ ಮಾಡಿರುವಂಥ ಕೈ ಮತ್ತು ಕಾಲು ಅದನ್ನು ಕೂಡ ಹಾಕಿ ಇವಾಗ ಸೀರೆ ಎಲ್ಲ ಉಡ್ಸಿದ್ದಾಯಿತು. ಈಗ ನಾನು ಮೇಲೆ ಇಟ್ಟಂಥ ಕಳಸಕ್ಕೆ ಅಕ್ಕಿನ ಹಾಕಿದ್ದೆ. ಆ ಕಳಸಕ್ಕೆ ನಾನು ಗೋಮತಿ ಚಕ್ರ ಹಾಗೆ ಕವಡೆ ಮತ್ತು ಕಮಲದ ಬೀಜ ಆರು ಆರು ಎಲ್ಲನೂ ಕೂಡ ನಾನು ಆರು ಹಾಕಿದ್ದೀನಿ. ಆರು ಗೋಮತಿ ಚಕ್ರ, ಆರು ಕವಡೆ, ಹಾಗೆಯೇ ಆರು ಕಮಲದ ಬೀಜ ಮತ್ತು ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿ ಕೂಡ ಹಾಕಿ ನಾನು ನಿಮಗೆ ಇಲ್ಲಿ ವಿಡಿಯೋ ಮರ್ತ್ಬಿಟ್ಟಿದ್ದೀನಿ, ಅದನ್ನ ರೆಕಾರ್ಡ್ ಮಾಡ್ಕೊಂಡಿಲ್ಲ. ಹಾಗೆ ಇವಾಗ ದೇವಿದು ಮುಖವಾಡ ಏನಿದೆಯಲ್ಲ ಅದಕ್ಕೂ ಕೂಡ ನಾನು ಎಲ್ಲ ಅಲಂಕಾರ ಕೂಡ ಮಾಡಿ ಮುಗಿಸಿದ್ದೀನಿ. ಅಂದರೆ ಬೆಳಗ್ಗೆ ಎಲ್ಲನೂ ಮಾಡ್ಕೊಳ್ಳೋದು ಟೈಮ್ ಆಗಿಬಿಡುತ್ತೆ, ಬೆಳಗ್ಗೆನೇ ಬೇಗ ಪೂಜೆ ಮಾಡಬೇಕಲ್ವ, ಹಾಗಾಗಿ ಇದನ್ನೆಲ್ಲ ಮಾಡಿಟ್ಬಿಟ್ಟು ನಂತರ ಎಲ್ಲನೂ ಏನೇನು ಬೇಕೋ ಎಲ್ಲ ಕೂಡ ರೆಡಿ ಮಾಡಿಟ್ಬಿಟ್ಟು ಮಲ್ಕೊಂಡೆ. ಇದೆಲ್ಲ ಮಾಡೋಷ್ಟೊತ್ತಿಗೆ ನನಗೆ ಲೆವೆನ್ ಟ್ವೆಲ್ ತರ್ಟಿ ಆಗಿತ್ತು. ಇನ್ನು ಉಳಿದಂಥ ಕೆಲಸ ನಾನು ಬೆಳಿಗ್ಗೆ ಮಾಡಿದ್ದೀನಿ. ಮತ್ತು ನನ್ನ ಕಂಪ್ಲೀಟ್ ಈ ಒಂದು ಡೆಕೋರೇಷನ್ ಹೇಗಿತ್ತು, ಹೇಗೆಲ್ಲ ನನ್ನ ಈ ಒಂದು ಹಬ್ಬದ ದಿನ ಹೋಯಿತು ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಏನು ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Bye bye.